ನೀಡಲೇಬೇಕು, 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 ನೀಡಲೇಬೇಕು. ಅಸಮರ್ಥ ಶಿಕ್ಷಣ ಸಚಿವರು ರಾಜೀನಾಮೆ ನೀಡಲೇಬೇಕು. ಅಸಮರ್ಥ ಶಿಕ್ಷಣ ಸಚಿವರು ರಾಜೀನಾಮೆ ನೀಡಲೇಬೇಕು. ನಿಲ್ಲಿಸಿ, ನಿಲ್ಲಿಸಿ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡುವುದನ್ನು ನಿಲ್ಲಿಸಿ. ವಿದ್ಯಾರ್ಥಿಗಳ ಭವಿಷ್ಯದ ಜೊತೆಗೆ ಚೆಲ್ಲಾಟವಾಡುವುದನ್ನು ನಿಲ್ಲಿಸಿ. ಸಹಿಸುವುದಿಲ್ಲ, ಸಹಿಸುವುದಿಲ್ಲ, ಅನ್ಯಾಯವನ್ನು ಸಹಿಸುವುದಿಲ್ಲ. ನಮ್ಮನ್ನು ಉದ್ದೇಶಿಸಿ ಮಾತಾಡಿದಂತಹ ಸಾಮಾಜಿಕ ಕಾರ್ಯಕರ್ತರಾದ ಜನಾಬ್ ತಾಹಿರ್ ಹುಸೇನ್ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಎಸ್ ಐ ಓ ವಿದ್ಯಾರ್ಥಿ ಸಂಘಟನೆಯ ರಾಜ್ಯ ಕಾರ್ಯದರ್ಶಿಯಾದ ಅಫ್ವಾನ್ ಬಿ ಉಡೆ ನಮ್ಮೊಂದಿಗಿದ್ದಾರೆ. ಅವರು ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮನ್ನು ಉದ್ದೇಶಿಸಿ
ಎಷ್ಟು ಮಟ್ಟಿಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳ ಜೊತೆ ನ್ಯಾಯ ಆಗೋದಿಲ್ಲವೋ ಅಲ್ಲಿಯ ತನಕ ನಿರಂತರವಾಗಿ ಹೋರಾಟಗಳು ನಡೀತಾರೆ ಮತ್ತು ಎಲ್ಲೆಲ್ಲಿ ಹೋರಾಟ ನಡೆಯುತ್ತೆ ಆ ಎಲ್ಲ ಕಡೆಗಾಗಿ ನಾವು ಅದರ ಜೊತೆ ನಿಲ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ರದ್ದುಪಡಿಸಿ, ರದ್ದುಪಡಿಸಿ.
ಹಿಸ್ಟ್ರಿ ಇರುವಂತದ್ದು ಒಂದು ಅಥವಾ ಎರಡು ಎಕ್ಸ್ಟೆನ್ಷನ್ ಇರುತ್ತೆ. ಆದ್ರೆ ಈ ಬಾರಿ ಮೂರು ಮೂರು ಬಾರಿ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಕೊನೆಯದಾಗಿ ಮತ್ತೆ ಅದನ್ನು ರೀಥಿಂಕ್ ಮಾಡ್ಲಿಕ್ಕಾಗಿಯೂ ಕೂಡ ಒಂದು ಅವಕಾಶ ಕೊಟ್ಟಿದ್ದಾರೆ. ಇದೆಲ್ಲ ಯಾಕಾಗಿ ಮಾಡಲಾಯ್ತು ಅಂದ್ರೆ, ಈ ನೀಟಲ್ಲಿ ಆಗಿರುವಂತಹ ಈ ಅವ್ಯವಹಾರ ಅವ್ಯವಹಾರ ಏನಿದೆ ಇದು ಪೂರ್ವ ನಿಯೋಜಿತ, ಇದು ಎಲ್ಲ ಪ್ರೀ ಪ್ಲಾನ್ಡ್, ಇದು ಎಲ್ಲರಿಗೂ ಗೊತ್ತಿತ್ತು, ಸರ್ಕಾರಕ್ಕೂ ಗೊತ್ತಿತ್ತು. ಇವತ್ತು ಶಿಕ್ಷಣ ಮಂತ್ರಿಗಳು ನಾಚಿಕೆ ಇಲ್ಲದೆ ಹೇಳ್ತಾ ಇದ್ದಾರೆ ಯಾವುದೇ ರೀತಿಯ ಹಗರಣ ನಡೆದಿಲ್ಲ ಅಂತ. ಆದ್ರೆ ಹಗರಣದಲ್ಲಿ ಭಾಗಿಯಾಗಿದ್ದವರು ಇವತ್ತು ಬರೆದು ಕೊಟ್ಟಿದ್ದಾರೆ, ಲೆಟರ್ ಬರೆದು ಕೊಟ್ಟಿದ್ದಾರೆ, ಹೌದು ನಾವು ಈ ಪೇಪರ್ ಖರೀದಿ ಮಾಡಿದ್ದೇವೆ, ಲೀಕ್ ಮಾಡಿದ್ದವನು ಬಯಲಾಗಿ ಹೇಳ್ತಾ ಇದ್ದಾನೆ ನಾವು ಲೀಕ್ ಮಾಡಿದ್ದೇವೆ ಅಂತ ಹೇಳ್ತಾ ಇದ್ದಾನೆ. ಆದ್ರೆ ನಮ್ಮ ಶಿಕ್ಷಣ ಮಂತ್ರಿಗಳು ಯಾವುದೇ ರೀತಿಯ ಹಗರಣ ನಡೆದಿಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಬಾರಿ ಪತ್ರಕರ್ತರು ಕೇಳಿದಾಗ ಇಲ್ಲ, ಏನೋ ಒಂದು ತಪ್ಪು ಆಗಿರಬಹುದು ಅಂತ ಹೇಳ್ತಾರೆ. ಹೀಗೆ ಸರ್ಕಾರ ರಚನೆ ಆಗಿ ಒಂದು ತಿಂಗಳವೂ ಕೂಡ ಆಗಿಲ್ಲ, ಇಷ್ಟೊಂದು ದೊಡ್ಡ ಮಟ್ಟದ ಇನ್ನೊಂದು ಹಗರಣ. ಅವರು ಜನ ಆದೇಶ ಏನಿದೆ, ಜನಾದೇಶ ಈಗ ಬಂದಿದೆ, ಅದ ಅದನ್ನು ಗೌರವಿಸಿ ಇನ್ನು ಮುಂದೆ ನಾವು ಸರಿಯಾಗಿ ನಡ್ಕೊಳ್ತೀವಿ ಅನ್ನುವಂತ ಒಂದು ಸಂದೇಶ ಕೊಡ್ಬೇಕಿತ್ತು. ಅದು ಬಿಟ್ಟು ಸರ್ಕಾರ ರಚನೆಯಾಗಿ ಎಂಟು ಹತ್ತು ದಿವಸ ಆಗಿಲ್ಲ, ಇಷ್ಟು ದೊಡ್ಡ ಮಟ್ಟದ ಹಗರಣ ಮಾಡಿ ಯಾವುದೇ ರೀತಿಯ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಆ ಸ್ಥಾನದಲ್ಲಿ ಕೂತಿದ್ದಾರಲ್ಲ, ಇದು ನಮ್ಮ ದೇಶದ ದೌರ್ಭಾಗ್ಯ. ಇಂಥವರು ನಮ್ಮ ಶಿಕ್ಷಣ ಮಂತ್ರಿಗಳು. ಇಂಥ ಶಿಕ್ಷಣ ವ್ಯವಸ್ಥೆ ಏನಿದೆ ಇದು ಕೇವಲ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡ್ತಾ ಇರುವಂತದ್ದಲ್ಲ, ಈ ದೇಶದ ಭವಿಷ್ಯದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇದರಿಂದ ಎಷ್ಟು ಮಟ್ಟಿಗೆ ಈ ದೇಶಕ್ಕೆ ತೊಂದರೆ ಆಗಲಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಪಾಪ ದಿನ ರಾತ್ರಿ ಹಗಲು ರಾತ್ರಿ ವಿದ್ಯಾರ್ಥಿಗಳು ಅದಕ್ಕಾಗಿ ಸಾಲ ಮಾಡಿ, ದುಡ್ಡು ಸಾಲ ಮಾಡಿ, ಲೋನ್ ತಗೊಂಡು ಆ ಕೌನ್ಸಿಲಿಂಗ್ ಸೆಂಟರ್ಗಳಲ್ಲಿ, ಆ ಕೌನ್ಸಿಲಿಂಗ್ ಮಾಫಿಯಾಗಳಲ್ಲಿ ಹೋಗಿ ತಮ್ಮ ಜೀವನವನ್ನು ಅಲ್ಲಿ ಕೊಟ್ಟು ಅಲ್ಲಿ ಆ ಒಂದು ಕನಸುಗಳನ್ನು ಕಂಡು ನಾವು ಒಂದು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಬೇಕು ಅಂತ ಒಂದು ಕನಸು ಕಂಡು ಇವತ್ತು ಅಷ್ಟು ಕಷ್ಟಪಡ್ತಾರೆ. ಅಂತಹ ವಿದ್ಯಾರ್ಥಿ, ಎಷ್ಟು ಬಡ ವಿದ್ಯಾರ್ಥಿಗಳಿದ್ದಾರೆ ಅದರಲ್ಲಿ, ಎಷ್ಟು ಜನ ಬಡ ವಿದ್ಯಾರ್ಥಿಗಳು, ಸುಮಾರು ಮೂವ ಇಪ್ಪತ್ತ ಮೂರು ಲಕ್ಷ ಜನ ವಿದ್ಯಾರ್ಥಿಗಳು ಆ ಪರೀಕ್ಷೆಯನ್ನು ಬರೆದಿದ್ದಾರೆ. ಅದರಲ್ಲಿ ಎಷ್ಟು ಜನ ಬಡವರಿದ್ದಾರೆ, ಎಷ್ಟು ಜನ ಸಾಲ ಮಾಡಿ ಆ ಆ ಒಂದು ಕೋಚಿಂಗ್ ಅನ್ನು ತೆಗೆದಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಸರ್ಕಾರಕ್ಕೆ ಈ ಇದರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ. ಸರ್ಕಾರಕ್ಕೆ ಈ ವಿದ್ಯಾರ್ಥಿಗಳ ಬಗ್ಗೆ, ವಿದ್ಯಾರ್ಥಿಯ ಭವಿಷ್ಯ ಭವಿಷ್ಯದ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಇಲ್ಲ ಅಂದ್ರೆ ನಮಗೆ ಯಾವ ರೀತಿಯ ಸರ್ಕಾರ ಸಿಕ್ಕಿದೆ ಅನ್ನುವಂಥದ್ದು ನಾವು ನೋಡ್ಬೋದು. ಹಾಗಾಗಿ ನಾವು ಈ ಪ್ರತಿಭಟನೆಯ ಮೂಲಕ ಇವತ್ತು ಇಡೀ ದೇಶದಲ್ಲಿ ವಿದ್ಯಾರ್ಥಿಗಳು ರಸ್ತೆಗಿಳಿದಿರುವಂತದ್ದು ಈ ಪ್ರತಿಭಟನೆಯ ಮೂಲಕ ಒಂದು ಮೊಟ್ಟ ಮೊದಲನೇದಾಗಿ ಶಿಕ್ಷಣ ಸಚಿವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ಅದು ಹೇಳಬೇಕಂತದ್ದಲ್ಲ, ಅವರೇ ಸ್ವಯಂ ಪ್ರೇರಿತವಾಗಿ ಇಷ್ಟು ದೊಡ್ಡ ಹಗರಣ ಆಗಿದೆ, ವಿದ್ಯಾರ್ಥಿಗಳ ಜೀವನದ ಜೊತೆ ಇಷ್ಟು ದೊಡ್ಡ ಚೆಲ್ಲಾಟ ನಡೆದಿದೆ ಅಂತ ಹೇಳಿ ಅವರೇ ಸ್ವಯಂ ಪ್ರೇರಿತವಾಗಿ ರಾಜೀನಾಮೆ ನೀಡಬೇಕಿತ್ತು. ಆದ್ರೆ ಇನ್ನು ತನಕ ಅವರು ರಾಜೀನಾಮೆ ನೀಡಿಲ್ಲ. ಈಗಲಾದ್ರೂ ವಿದ್ಯಾರ್ಥಿಗಳ ಈ ಕೂಗಿಗೆ ಅವರು ಸ್ಪಂದಿಸಿ ಅವರು ರಾಜೀನಾಮೆ ಕೊಡಬೇಕು. ಎರಡನೇದಾಗಿ ಈ ನೀಟ್ ಪರೀಕ್ಷೆ ಏನಿದೆ, ಇದನ್ನು ಎಷ್ಟು ಅವ್ಯವಹಾರ ನಡೆದಿದೆ, ಇದರಿಂದ ಈ ಫಲಿತಾಂಶದಿಂದ ಮುಂದೆ ಭವಿಷ್ಯ ರಚಿಸಿಕೊಳ್ಳಲು ಸಾಧ್ಯ ಇಲ್ಲ. ಹಾಗಾಗಿ ಇದನ್ನು ರದ್ದುಗೊಳಿಸಬೇಕು, ಈ ಪರೀಕ್ಷೆಯನ್ನು ರದ್ದುಗೊಳಿಸಬೇಕು. ಮತ್ತು ಅದೇ ರೀತಿ ಯು ಜಿ ಸಿ ಮತ್ತು ನೆಟ್ ಎಕ್ಸಾಮ್ ಏನು ಅದರಲ್ಲಿ ಏನು ವ್ಯವಹಾರ ಅವ್ಯವಹಾರ ನಡೆದಿದೆ, ಅದರಲ್ಲೂ ಕೂಡ ಪಾಪ ಎಷ್ಟು ಜನ ಉದ್ಯೋಗಗಳನ್ನು ಮಾಡಿಕೊಂಡು ಅವರು ಪಾರ್ಟ್ ಟೈಮ್ ಆಗಿ ಈ ಎಕ್ಸಾಮಿಗೆ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಅವರಿಗೆ ಅವಕಾಶ ಇರೋದಿಲ್ಲ ಪದೇ ಪದೇ ಎಕ್ಸಾಮ್ ಬರೀಲಿಕ್ಕೆ. ಅಂತಹ ಆ ವಿದ್ಯಾರ್ಥಿಗಳಿಗೆ ಇವತ್ತು ಈ ಸಡನ್ ಆಗಿ ನೀವು ಎಕ್ಸಾಮ್ ಕ್ಯಾನ್ಸಲ್ ಮಾಡಿ ಅವರ ಆ ಎಕ್ಸಾಮ್ ಅಲ್ಲೂ ಕೂಡ ಈ ರೀತಿಯ ಅವ್ಯವಹಾರ ನಡೆಸಿದ್ರೆ ಅವರ ಭವಿಷ್ಯ ಏನಾಗ್ಬೇಕು, ಅವರ ಉದ್ಯೋಗ ಏನಾಗ್ಬೇಕು, ಅದು ಕೂಡ ಸರ್ಕಾರ ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಅದು ಕೂಡ ಏನು ರದ್ದಾಗಿರುವಂತಹ ಪರೀಕ್ಷೆ ಆದಷ್ಟು ಬೇಗ ನಡೆಸಬೇಕು ಮತ್ತು ಪಾರದರ್ಶಕತೆಯಿಂದ. ಈಗ ನ್ಯಾಟ್ ಏನಿದೆ, ಅದಕ್ಕೆ ಎನ್ ಟಿ ಎ ಏನಿದೆ, ಅದಕ್ಕೆ ಯಾವುದೇ ರೀತಿಯ ನೈತಿಕತೆ ಇಲ್ಲ. ಈ ರೀತಿಯ.
सेंट्रल गवर्नमेंट से वो पेपर कैसे लीक होता है, ये कोचिंग माफिया को हम लोग समझना ज़रूरी है। एक तमिलनाडु में दो हज़ार उन्नीस में एक रिपोर्ट आया था, उसमें पाँच हज़ार करोड़ पाँच हज़ार करोड़ खाली कोचिंग सेंटर को इनकम इनकम आ रहा था कोचिंग तमिलनाडु से खाली। तो इससे हम लोगों को पता चलता है, ये पता चलता है कि एक कोचिंग माफिया कैसे कैसे पूरा एजुकेशन एजुकेशन सिस्टम को कैसे ख़राब कर रहा है। दिन ब दिन दिन ब दिन हर जगह देखे तो फर्स्ट नीट एग्जाम का लीक हो गया, परसों अभी देखे तो नेट यूजीसी का एग्जाम लीक हो गया। तो पहली स्कैम का भी स्कैम स्कैम नया नया स्कैम आ रहा है। मोदी मोदी जी मन की बात में बोलते हैं कि बच्चों को उद्देश्य करके एग्जाम फेयरनेस से देना है बोल के बोलते। अब मन की बात में आके बोले कि नेट यूजीसी का एग्जाम कैसे लीक होता है, नीट एग्जाम कैसे लीक होता है, ये आके खुल के बोले कि ये पूरा कैसे लीक होता है, ये आके खुल के बोलना है। और एक नेशनल नेशनल एलिजिबिलिटी टेस्ट नहीं है, ये नेशनल एलिमिनेशन टेस्ट है। गरीब और मजदूर लोग इस एग्जाम को, एक कोचिंग माफिया को कैसे पैसा देके लिख सकते हैं? जो अमीर लोग हैं, अमीर लोगों को डॉक्टर बनाने का एक नीट एग्जाम का एक धंधा है। और एक हम लोगों को ये भी मालूम करना है कि highest second largest medical institution Karnataka में, इस सेकेंड लार्जेस्ट कर्नाटका में मेडिकल इंस्टीट्यूशन है। तो इससे सोशल जस्टिस का हम लोग कॉन्सेप्ट समझ, समझना है कि कर्नाटका को इससे कितना सीट मिलता है। तो हम लोग ये मांग करते हैं कि S I S I Udupi district की तरफ से ये नीट एग्जाम बंद कर देना है। फेडरल सिस्टम जो इंडिया का फेडरल सिस्टम है, जो स्टेट गवर्नमेंट इस एग्जाम को कंडक्ट करना है, बल्कि एस I Karnataka तरफ से हम लोग डिमांड करते हैं। इसी तरह एजुकेशन मिनिस्टर जो अपने नैतिक से रिजाइन करना है, इस पोस्ट से रिजाइन करना है। इसी तरह थर्ड हमारा डिमांड है कि मोदी जी मन की बात में आके बताए NEET exam, NET U G C exam कैसे लीक होता है, इसको कैसे हम लोग कैसे फेयरनेस से कैसे ठीक से चलाएंगे, इस बात को भी आके सामने बताना जरूरी है। पूरे एक बरस बच्चे तैयारी करते हैं एग्जाम के लिए, गरीब बच्चे, मजदूर बच्चे, और एक ही एक ही मिनट में बता देते हैं कि पूरा एग्जाम पेपर लीक हो गया। एक कोचिंग सेंटर से तीन चार बच्चे, एक ही बेंच के चार तीन चार बच्चे आराम से सब कॉपी पास कॉपी करके पास हो जाते हैं। ये N T A national testing agency, हम लोग जब एग्जाम लिखने जाते था, मैं भी एग्जाम लिखा था, तो कितने पूरे टेस्ट, कितने पूरे पूरा इसमें ये करते थे, पूरा टेस्टिंग करके अंदर भेज देते। हम लोगों को कैसे इसमें माल प्रैक्टिस होता है बल्कि हम लोगों को नहीं पता चल रहा है। तो इतना टेस्टिंग एजेंसी इतना करोड़ इतने करोड़ों के पैसे इसके पीछे डालते हैं और फिर भी लीक होता है, ये कैसे होता है? आके मोदी जी मन की बात में आके बताए तो ठीक रहेगा इस बात को। तो हमारा डिमांड यही है कि एजुकेशन मिनिस्टर जल्द से जल्द रिजाइन करना है, एन टी ए एजेंसी को कुछ नैतिक रूप में एग्जाम एग्जाम करने की, तो एन टी ए से नीट एग्जाम और यू जी सी पी एच डी के लिए एग्जाम जो स्टेट गवर्नमेंट करना है। इसी तरह एक दो हमारा मूल्य डिमांड है, इस डिमांड को पूरा करना है। तो मेरा बात यहीं पर खत्म करता हूँ। एक कोचिंग का बड़ा माफिया है, इस कोचिंग माफिया को हम लोग समझ समझना है।
ಸೇರಿದ್ದೇವೆ ಅಂತ ತಮಗೆ ಎಲ್ಲರಿಗೂ ಗೊತ್ತುಂಟು. ಇವತ್ತು ರಾಷ್ಟ್ರದಲ್ಲಿ ಏನು ಚರ್ಚೆಯಲ್ಲಿದೆ ಅದೇನೆಂದರೆ ಯು ಜಿ ನೀಟ್ ಪರೀಕ್ಷೆ ಹಾಗೂ ಯು ಜಿ ಸಿ ನೆಟ್ ಪರೀಕ್ಷೆಯ ಅವಾಂತರಗಳು. ಬಂಧುಗಳೇ, ನಿಮ್ಗೆಲ್ಲರಿಗೂ ಗೊತ್ತುಂಟು, ಒಂದು ದೇಶದ ಒಂದು ರಾಷ್ಟ್ರದ ಭವಿಷ್ಯ ಅಂದ್ರೆ ಆ ರಾಷ್ಟ್ರದ ವಿದ್ಯಾರ್ಥಿಗಳು ಯುವಜನತೆಯರಾಗಿದ್ದಾರೆ. ಆದರೆ ಇವತ್ತು ನಾವು ನೋಡ್ತಿದ್ದೇವೆ, ಸರ್ಕಾರಗಳು ಯಾವ ಸರ್ಕಾರ ಇವತ್ತು ಶಾಸನದಲ್ಲಿದೆ, ಈಗ ಅಷ್ಟೇ ಶಾಸನ ದಿನಗಳಾಗಿವೆ. ಕೇವಲ ಶಿಕ್ಷಣ ಮಂತ್ರಿಗಳು ಬರ್ತಾ ಇದ್ದಾರೆ, ಕ್ರೊನಾಲಜಿ ಕ್ರೊನಾಲಜಿಯನ್ನು ನಮ್ಗೆ ಹೇಳ್ತಾ ಇದ್ದಾರೆ. ಫಸ್ಟ್ ಫಸ್ಟ್ ಮೊದಲಾಗಿ ಹೇಳ್ತಾರೆ, ಪ್ರೊಟೆಸ್ಟ್ ಏನಾಗ್ತಾ ಉಂಟು ರಾಷ್ಟ್ರ ಇಡಿಯಲ್ಲಿ, ಅದು ಒಂದು ಪ್ರೊ ಪ್ರೊಆಕ್ಟಿವ್ ಆಗಿ ಆಗ್ತಾ ಉಂಟು, ಅದರ ಹಿಂದೆ ಒಂದು ಷಡ್ಯಂತ್ರ ಇದೆ ಅಂತ. ಮತ್ತೆ ಹೇಳ್ತಾರೆ ಇದರ ಹಿಂದೆ ಯಾವುದು ಭ್ರಷ್ಟಾಚಾರ ಇಲ್ಲ, ನೋ ಕರಪ್ಷನ್ ಅಂತ ಹೇಳ್ತಾರೆ. ತದನಂತರ ರಾಷ್ಟ್ರ ಮಟ್ಟದಲ್ಲಿ ಪ್ರೊಟೆಸ್ಟ್ಗಳು, ಪ್ರತಿಭಟನೆಗಳು ಜಾಸ್ತಿ ಆದಾಗ ಮತ್ತೆ ಹೇಳ್ತಾರೆ ಇದರ ಮೇಲೆ ನಮ್ಗೆ ನೈತಿಕ ಜಿಮ್ಮೆದಾರಿ ಇದೆ, ನೈತಿಕ ಒಂದು ಹೊಣೆಗಾರಿಕೆ ಇದೆ ಅಂತ. ನಾವು ಹೇಳ್ತಾ ಇರೋದು ಇಲ್ಲಿ ನಿಮ್ಗೆ ಏಳು ದಿನಗಳ ಹಿಂದೆ ಕೂಡ ನೈತಿಕ ಜವಾಬ್ದಾರಿ ಇತ್ತು, ನೀವು ಪೇಪರ್ ಲೀಕ್ ಬಗ್ಗೆ ಮಾತಾಡ್ಬೇಕಿತ್ತು. ಬಿಹಾರ್ನಲ್ಲಿ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಆಗ್ತದೆ, ನೀವು ಏ ಏಷ್ಯನ್ ನ್ಯೂಸ್ ಇಂಡಿಯಾಗೆ ಹೇಳ್ತೀರಿ ಯಾವುದೇ ಪೇಪರ್ ಲೀಕ್ ಆಗ್ಲಿಲ್ಲ ಅಂತ. ಮತ್ತೆ ಗೋಧ್ರಾದಲ್ಲಿ ಪೇಪರ್ ಲೀಕ್ ವಿಷಯ ಗೊತ್ತಾಗ್ತದೆ, ಮತ್ತೆ ನೀವು ಹೇಳ್ತೀರಿ ಹೌದು ಪೇಪರ್ ಲೀಕ್ ಆಗಿದೆ ಅಂತ. ನಿಮ್ಮ ಹತ್ರ ಎಲ್ಲ ಏಜೆನ್ಸಿಗಳು ನಿಮ್ಮ ಹತ್ರ ಉಂಟು, ಆದ್ರೆ ನಿಮ್ಗೆ ಯಾಕೆ ಮಾಹಿತಿ ಸಿಗ್ತಾ ಇಲ್ಲ ಪೇಪರ್ ಲೀಕ್ ಆಗಿದೆ ಅಂತ? ಆದ್ರೆ ನೀವು ಯು ಜಿ ಸಿ ನೆಟ್ ಎಕ್ಸಾಮ್ಗಳ ಆಗಿದ ನಂತರ ಪೇಪರ್ ಲೀಕ್ ಆಗಿದೆ ಅಂತ ಎಕ್ಸಾಮ್ ಅನ್ನು ಕ್ಯಾನ್ಸಲ್ ಮಾಡ್ತಾರೆ. ಆದ್ರೆ ಇವತ್ತು ನೀವು ಹೇಳ್ತೀರಿ, ಇವತ್ತು ಪತ್ರಿಕಾದಲ್ಲಿ ಬರ್ತದೆ ನೀವು ಯು ಜಿ ನೀಟ್ ಎಕ್ಸಾಮ್ ಅನ್ನು ಕ್ಯಾನ್ಸಲ್ ಮಾಡುದಿಲ್ಲ. ಆದ್ರೆ ಯು ಜಿ ನೀಟ್ ಎಕ್ಸಾಮ್ ಬರ್ದ ಇಪ್ಪತ್ತ ನಾಲ್ಕು ಲಕ್ಷ ವಿದ್ಯಾರ್ಥಿಗಳ ಭವಿಷ್ಯ ಏನು? ಅದರಲ್ಲಿ ಅವರಿಗೆ ಹಕ್ಕಿಲ್ವಾ? ಅವರು ರಾತ್ರಿ ಇಡೀ ತಮ್ಮ ಸಮಯವನ್ನು ಮೀಸಲಿಟ್ಟು ಪೋಷಕರು ಎಲ್ಲರೂ ತಮ್ಮ ವಿದ್ಯಾರ್ಥಿ ಒಂದು ವೈದ್ಯಕೀಯವಾಗಿ ಒಳ್ಳೆಯ ಪ್ರೀಮಿಯಂ ಇನ್ಸ್ಟಿಟ್ಯೂಟ್ ಅಲ್ಲಿ ಇದು ತಗೊಳ್ಬೇಕು, ಒಂದು ಸೀಟ್ ತಗೊಳ್ಬೇಕಂತ ವರ್ಷ ಇಡೀ ಪ್ರಯತ್ನ ಮಾಡಿ ಅದನ್ನು ನುಚ್ಚು ನೂರು ಮಾಡುವಂತ ಇದು ಸೋರಿಕೆ ಪೇಪರ್ ಲೀಕ್ಗಳು ನಿಮ್ಮ ಕಡೆಯಿಂದ ಆದ್ರೆ ಇದನ್ನ ಹೊಣೆಯಲು ಯಾ ಹೊಣೆಗಾರಿಕೆ ಯಾರು ತಗೊಳ್ತಾರೆ ಅಂತ ನಾವಿಲ್ಲಿ ಎಸ್ I ವತಿಯಿಂದ ಕೇಳ್ತಾ ಇದ್ದೇವೆ. ಅದೇ ರೀತಿ ನಿಮ್ಗೆ ಗೊತ್ತಿರಬೇಕು, Student Islamic Organisation of India ವತಿಯಿಂದ ನಾವು ಪಿಟಿಷನ್ ಹಾಕ್ತೇವೆ ಪೇಪರ್ ಲೀಕ್ಗೋಸ್ಕರ. ಅಂದರೆ ನಾವಿಲ್ಲಿ ಮಾತಾಡ್ತಿರುವುದು ಕೇವಲ ಎಸ್ ಐ ಜಿಂದಾಬಾದ್ ಹೇಳಲಿಕ್ಕೆ ಅಲ್ಲ, ಆದರೆ ನಮ್ಗೆ ಇಲ್ಲಿ ಇಂಥ ಎಲ್ಲ ವಿದ್ಯಾರ್ಥಿಗಳ ಒಂದು ಜೀವನದ ಬಗ್ಗೆ ಒಂದು ಆಸಕ್ತಿ ಇದೆ, ಅದಕ್ಕಾಗಿ ನಾವಿಲ್ಲಿ ಪ್ರೊಟೆಸ್ಟ್ ಮಾಡ್ತಿದ್ದೇವೆ. ನಮ್ಮ ಬೇಡಿಕೆ ಏನೆಂದರೆ, ಪ್ರಧಾನಮಂತ್ರಿಗಳು ಎಲ್ಲ ಕಡೆ ಹೋಗಿ ಹೇಳ್ತಾರೆ ಪೇಪರ್ ಪೇ ಚರ್ಚಾ, ಎಕ್ಸಾಮ್ ಪೇ ಚರ್ಚಾ ಅಂತ. ಇವತ್ತು ಪೇಪರ್ ಲೀಕ್ ಆಗಿ ಎಷ್ಟು ವಿದ್ಯಾರ್ಥಿಗಳು ವೈದ್ಯಕೀಯ ಶಿಕ್ಷಣವನ್ನು ಪಡೆಯಲಿಕ್ಕೆ ಆಸೆ ಇಟ್ಟರು, ಅವರೆಲ್ಲ ನುಚ್ಚು ಆಸೆಯನ್ನು ನುಚ್ಚು ನೂರಾಗಿದೆ ಈ ಎಕ್ಸಾಮ್ ಕಡೆಯಿಂದ. ಸೊ ಹಾಗಾಗಿ ನೀವು ಸರ್ಕಾರಗಳು ಎಚ್ಚೆತ್ತುಕೊಂಡು ನಿಮ್ಮ ಏನು ಜವಾಬ್ದಾರಿ ಇದೆ ಆ ಜವಾಬ್ದಾರಿಯನ್ನು ಪೂರೈ ಪೂರೈಸಬೇಕು. ಇಲ್ಲವಾದರೆ ನಿಮ್ಗೆ ಗೊತ್ತುಂಟು, ಯಾವ ಒಂದು ರೆವಲ್ಯೂಷನ್ ಆಗಿರ್ಬೋದು, ಯಾವ ಒಂದು ಕ್ರಾಂತಿ ಆಗಿರ್ಬೋದು, ಅದು ವಿದ್ಯಾರ್ಥಿಗಳಿಂದ ಆಗಿದೆ. ಮತ್ತು ಈ ರಾಷ್ಟ್ರದ ಕೋನೆ ಕೋನೆಗಳಲ್ಲಿ ಇಂತಹ ಹಗರಣಗಳು ಮತ್ತೆ ಪುನರಿಸಿದೆ ನಾವು ವಿದ್ಯಾರ್ಥಿಗಳು ಬಿಡಲ್ಲ ಅಂತ ಇಲ್ಲಿಂದ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಜಿಂದಾಬಾದ್ ಜಿಂದಾಬಾದ್. ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ಸಹೋದರ ಅಫಾನ್ ಬಿ ಹುಡೆ ಅವರಿಗೆ ಧನ್ಯವಾದಗಳು. ಹಾಗೆ ನಮ್ಮೊಂದಿಗೆ ಎಸ್ ಐ ಓ ಉಡುಪಿ ಜಿಲ್ಲೆಯ ಅಧ್ಯಕ್ಷರಾದ ಸಹೋದರ ಆಯನ್ರವರಿದ್ದಾರೆ.